ನಾನು ರವಿನೂ ಹೋಗಿ ದೊಡ್ಡ ದೊಡ್ಡ ಲಾಯರ್ಗಳನ್ನೆಲ್ಲ ಭೇಟಿ ಆದ್ವಮ್ಮ. ಎಲ್ರೂ ಆಗಲ್ಲ ಅನ್ಬಿಟ್ರು. ಈ ಕೇಸಲ್ಲಿ ಜಾಮೀನ್ ಕೂಡ ಸಿಗಲ್ಲ ಅಂತ ಹೇಳ್ಬಿಟ್ರಮ್ಮ. ಇದು ತುಂಬಾ ಕ್ರಿಟಿಕಲ್ ಕೇಸ್ ಅಂತ ನನಗ್ ತುಂಬಾ ಹೆದರಿಸ್ಬಿಟ್ಟಿದ್ರಮ್ಮ. ಆದ್ರೆ ಒಬ್ರೇ ಒಬ್ರು ಲಾಯರ್ ಮಾತ್ರ ನನಗೆ ಹೇಳಿದ್ರಮ್ಮ, ನಿಮ್ ಮಗಳನ್ನ ಸಾಧಾರಣ ಲಾಯರಿಂದ ಬಿಡಿಸೋದಕ್ಕಾಗೋದೇ ಇಲ್ಲ, ಆ ಅರುಣಾಚಲೇಶ್ವರ ಬಂದು ಅವ್ರ ಹತ್ರ ವಾದ ಮಾಡಿದ್ರೆ ನಿಮ್ ಮಗಳನ್ನ ಹೊರಗಡೆ ಕರ್ಕೊಂಡ್ ಬರ್ಬೋದು ಅಂತ ಹೇಳಿದ್ರಮ್ಮ. ಈಗ ನನಗೂ ಸತ್ಯ ಗೊತ್ತಾಯ್ತಮ್ಮ. ಆ ತಿರುವಣ್ಣಾಮಲೆ ದೇವ್ರೇ ನಿನ್ನನ್ನು ಕಾಪಾಡಿರೋದು.
ನೀವ್ ಹೇಳೋದೇನೋ ನಿಜಾನೇಪ್ಪ. ನನ್ನ ಆ ದೇವ್ರೇನಪ್ಪ ಕಾಪಾಡಿದ್ದು.
sandhya,
ದೇವ್ರೇ.
ನಿನ್ನ ದೇವ್ರು ಕಾಪಾಡಿಲ್ಲಮ್ಮ, ಆ ಸತೀಶನೇ ಕಾಪಾಡಿರೋದು.
ಹ ಸತೀಶ.
ಹೌದಮ್ಮ, ಅವರೇ ವಕೀಲ್ ಕೈ ಬಿಟ್ಟಿರೋ ಕೇಸ್ನ ಕೈಯಲ್ಲಿ ತಗೊಂಡು ಕಷ್ಟಪಟ್ಟು ಹೋರಾಡಿ ನಿನ್ನ ಆಚೆ ಕರ್ಕೊಂಬಂದ್ರಮ್ಮ.
ಯಾರದು ಸತೀಶು? ನನ್ನ ಮಗಳನ್ನ ಕಾಪಾಡ್ದವ್ರು ಅವರೇನ ಅರುಣಾಚಲೇಶ್ವರ?
ಆ ಅರುಣಾಚಲೇಶ್ವರನೇ ಸತೀಶ್ ರೂಪದಲ್ಲಿ ಬಂದು ನಿನ್ನ ಕಾಪಾಡಿದ್ರಮ್ಮ.
ಅಣ್ಣಾಮಲೈ, ನಾನು ಪ್ರತಿ ಪೌರ್ಣಮಿನೂ ನಾನು ಬೆಟ್ಟ ಸುತ್ತೀನಪ್ಪ. ನನ್ನ ಮಗಳನ್ನ ಸುರಕ್ಷಿತವಾಗಿ ತಲುಪಿಸಿದ್ದಕ್ಕೆ ನಿನಗೆ ಕೋಟಿ ನಮಸ್ಕಾರನಪ್ಪ.
ಅಪ್ಪ, ನಾವ್ ಕೈ ಮುಗ್ದಿದ್ ದೇವ್ರು ನಮ್ಮನ್ನ ಕೈ ಬಿಟ್ಟಿಲ್ಲಪ್ಪ.
ಅವ್ರು ಯಾರಮ್ಮ? ಅವ್ರು ನಿಂಗೆ ಮೊದ್ಲಿಂದಾನೇ ಗೊತ್ತಾ?
ಅಪ್ಪ, ಅವರು ದೊಡ್ಡ ಸಿವಿಲ್ ಇಂಜಿನಿಯರ್ ಅಪ್ಪ, ಒಳ್ಳೆ ಮನುಷ್ಯರಪ್ಪ. ನನ್ ಫ್ರೆಂಡ್ ಮೂಲಕನೇ ಅವ್ರು ನಂಗೆ ಪರಿಚಯ ಅಪ್ಪ. ಅವ್ರತ್ರ ಮಾತಾಡಿದೀನಿ ಅಷ್ಟನ್ನೇ ಅಪ್ಪ.
sandhya, ನೀನ್ ಅವ್ರಿಗೆ ಒಳ್ಳೆ ಸ್ನೇಹಿತೆ ಆಗಿರೋದಕ್ಕೆ ನಿನಗೆ ಇಷ್ಟೊಂದು ಸಹಾಯ ಮಾಡಿದ್ದಾರೆ ಅಂತಂದ್ರೆ
ಹ್ಮ್.
ಅವರು ನಿಜವಾಗ್ಲೂ ದೇವರಂತ ಮನುಷ್ಯನಮ್ಮ. ಆ ಸತೀಶ್ ಮನೆಯವರು ಸುಖವಾಗಿರ್ಬೇಕಮ್ಮ.
ಹೇಗಿದ್ದೀರಾ? ನಿಮ್ ಹತ್ರ ಮಾತಾಡಿ ತುಂಬಾ ದಿನ ಆಯ್ತು. <laughs> ನಾನು ಚೆನ್ನಾಗಿದ್ದೀನಿ, ಆದ್ರೆ ತುಂಬಾ ತುಂಬಾ ಚೆನ್ನಾಗಿ ಇನ್ನೂ ಸ್ವಲ್ಪ ದಿನದಲ್ಲಾಗ್ತೀನಿ. ನಾನು ಆಸ್ತಿಗೋಸ್ಕರ ತಾನೇ ಒಂದು ಮುದುಕನ ಎರಡನೇ ಮದ್ವೆ ಆಗಿದ್ದು. ಆ ವಿಷಯ ಗೊತ್ತಲ್ವಾ? ಆ ಮುದುಕನ ಆಸ್ತಿ ಪೂರ್ತಿ ನನ್ನ ಹೆಸ್ರಿಗೆ ಬರ್ತಾ ಇದೆ. ಅರುಣ್ ಜೀವಂತವಾಗಿದ್ರೂನು ನಡೆಯೋ ಎಣದ್ ಥರಾನೇ ಇರೋದು. ಅವನ್ನ ಹಾಗೆ ನಾನ್ ಬದ್ಲಾಯಿಸ್ಬಿಟ್ಟೆ. ಅದೇನೇ ಸುಸಿ. ನಾನೇನ್ ಮಾಡ್ದೆ ಗೊತ್ತಾ? sandhyaನ ಒಬ್ನು ಜೀವಕ್ಕೆ ಜೀವವಾಗಿ ಪ್ರೀತಿಸ್ತಾ ಇದ್ದಾನೆ ಅಂತ, sandhyaನೂ ಅವನನ್ನ ಲವ್ ಮಾಡ್ತಾಳೆ ಅಂತ ಅರುಣ್ ಹತ್ರ ಸುಳ್ಳು ಹೇಳಕ್ ಹೇಳಿ <laughs> ಅರುಣ್ಣು ಅದು ನಂಬೋ ಹಾಗ್ ಮಾಡ್ದೆ. ಹೇಗೆ? <laughs> ಅರುಣ್ಗೆ sandhya ಮೇಲೆ ಕೋಪ ಜಾಸ್ತಿಯಾಗಿ ಅವಳ ಅಪ್ಪನ್ನೇ ಕೈ ನೀಟಿ ಒಡಿಯಕ್ ಹೋಗ್ಬಿಟ್ಟಿದ್ದ. ಒಳ್ಳೇದಾಯ್ತು, ಹೊಡಿಲಿಲ್ಲ. ಏನಾದ್ರೂ ಒಡೆದಿದ್ರೆ ಅರುಣ್ ಒಳಗಡೆ ಹೋಗ್ಬಿಡ್ತಿದ್ದ. ಅರುಣ್ sandhya ಮದ್ವೆ ಒಂದ್ ರೀತಿ ನಿಂತೋಯ್ತು. ನಾನ್ ಹಾಕಿದ್ ಪ್ಲಾನ್ ಸಕ್ಸಸ್ ಆಯ್ತು. <laughs> I am very very happy. Arun ಏನಾದ್ರೂ sandhyaನ ಮದ್ವೆ ಆಗಿದ್ರೆ ಆಸ್ತಿ ನನ್ ಕೈ ಬಿಟ್ಟು ಹೋಗ್ತಾ ಇತ್ತು. ಆದ್ರೆ ಈಗ ಅರುಣ್ ನಾನ್ ಹಾಕಿದ್ ಗೆರೆ ದಾಟೋದಿಲ್ಲ. ಆ ನನ್ ಮಗ <laughs> ನಾನ್ ಕೇಳಿದ್ರೆ ಪೂರ್ತಿ ಆಸ್ತಿ ನನ್ ಹೆಸರಿಗೆ ಬರ್ದ್ಬಿಡ್ತಾನೆ. ಮಾಯ ಮಂತ್ರ ಮಾಡ್ದೇನೆ ಅಮ್ಮ ಅಮ್ಮ ಅಂತ ನನ್ ಮೇಲೆ ಅರುಣ್ ಪ್ರಾಣ ಇಟ್ಟಿದ್ದಾನೆ. ಅರುಣ್ ನಾನ್ ಹಾಕಿದ್ ಗೆರೆ ದಾಟೋದೇ ಇಲ್ಲ. ಆದ್ರೆ ನಾನ್ ಅರುಣ್ಗೆ ಏನೂ ಮಾಡೋದೇ ಇಲ್ಲ. ಅವನ್ನ ಮದ್ವೆ ಮಾಡ್ಕೊಳಕ್ಕೆ ಬಿಡೋದೂ ಇಲ್ಲ. ಕಟ್ಟ ಬ್ರಹ್ಮಚಾರಿಯಾಗಿ ಇಟ್ಟು ಸ್ವಾಮಿಯಾಗಿ ಎಲ್ಲಾದ್ರೂ ಹೋಗಿ ಭಿಕ್ಷೆ ಬೇಡೋ ಹಾಗೆ ಮಾಡ್ಬಿಡ್ತೀನಿ. <laughs> ಹ್ಮ್ ಅಷ್ಟ್ ಮಾತ್ರ ಅಲ್ಲ, ನಾನೀ ಆಸ್ತಿ ಒಡಿಯಕ್ಕೆ ನನಗೆ ಸಹಾಯ ಮಾಡ್ದ ನನ್ನ ಅಣ್ಣನ್ ರೀತಿ ಸೆಲ್ವ ಅಂತ ಒಬ್ನಿದಾನೆ ಅಂತ ಹೇಳಿದ್ನಲ್ಲ, <laughs> ಅವನು ಈಗ ಜೈಲ್ಗೆ ಹೋಗ್ಬಿಟ್ಟ. ಅವನು ಹೊರಗಡೆ ಇದ್ದ ಅಂದಿದ್ರೆ ಈ ಆಸ್ತಿಯಲ್ಲಿ ಅವನ್ಗೂ ನಾನು ಅರ್ಧ ಕೊಡ್ಬೇಕಾಗಿತ್ತು. <laughs> ಅದು ನಮ್ಮೊಳಗೆ ಒಂದು ಅಗ್ರಿಮೆಂಟ್. ಈಗ ಅದೂನು ಇಲ್ದೇ ಇರೋಹಾಗಾಯ್ತು. ಪೂರ್ತಿ ಸ್ವತ್ತನ್ನ ನಾನೇ ಅನ್ಭವಿಸ್ತಾ ಇದ್ದೀನಿ. ಸೆಲ್ವ ಜೈಲ್ಗೆ ಹೋಗಿದ್ರಿಂದ ನನಗೆ ತುಂಬಾನೇ ಸಂತೋಷ ಆಯ್ತು. ನಾನು ಅವ್ರಿಗೆ ಮುಂಚೆನೇ ಹೇಳಿದ ಹಾಗೆ ಈ ಆಸ್ತಿ ಎಲ್ಲ ನನ್ನ ಕೈಗೆ ಬಂದಿದ ತಕ್ಷಣ ಎಲ್ಲ ಆಸ್ತಿನೂ ಮಾರಿ ಆದಷ್ಟು ಬೇಗ ಅಮೇರಿಕಾಗೆ ಹೋಗಿ ಸೆಟ್ಲ್ ಆಗ್ತೀನಿ. ನಾನು ಫೋನ್ ಇಡ್ತೀನಿ. ಹ್ಮ್.
ಹ್ಮ್. <laughs>
ಅಮ್ಮ ಅಮ್ಮ ಅಡ ಛೇ ಛೇ, ನಿನ್ನ ಅಮ್ಮ ಅಂತ ಕರೀತಾ ಇದೀನಿ ನೋಡು, ನಾನ್ ನಾಲ್ಗೆ ಹಾಳಾಗ್ ಹೋಗುತ್ತೆ. ನೀ ಎಲ್ಲ ಒಂದ್ ಹಿಂಗ್ಸು. ನಾನ್ ಯಾವತ್ತಾದ್ರೂ ಒಂದಿನ ಚಿಕ್ಕಮ್ಮ ಅಂತ ಕರ್ದಿದ್ದೀನ, ಇಲ್ಲ ಮನ್ಸಲ್ಲಾದ್ರೂ ಚಿಕ್ಕಮ್ಮ ಅಂತ ಅನ್ಕೊಂಡಿದ್ದೀನ. ನೀನು ನೀ ನನ್ನ ಮಲತಾಯಿ, ನಿನ್ನ ನಾನು ಸ್ವಂತ ತಾಯಿ ತರ ನೋಡ್ದೆ ತಾನೆ. ನಿನಗೊಂದು ಗೊತ್ತಾ, ನಾ ಒಂದಿನ ಒಂದು ಕೆಟ್ಟ ಕನ್ಸು ಕಾಣ್ದೆ. ಆ ಕನ್ಸು ಏನು ಅಂತ ಗೊತ್ತಾ? ನೀ ನನ್ನ ಕತ್ತಿ ತಗೊಂಡು ಚುಚ್ತಾ ಇರೋ ತರ ಕನ್ಸು ಕಾಣ್ದೆ. ಆದ್ರೆ ಇವಾಗ ಅದನ್ನ ನಾಪ್ಸ್ಕೊಂಡು ನೋಡಿದ್ರೆ ಕತ್ತಿನೇ ಇಲ್ದೇನೆ ನನ್ನ ಸಾಯಿಸ್ಬಿಟ್ಟಿಯಲ್ಲ. ಹೆದರ್ಕೊಂಡು ಕನ್ಸ್ ಕಾಣಿದನ್ನ ಆಪ್ಸ್ಕೊಂಡು ತುಂಬಾ ಬೇಜಾರು ಮಾಡ್ಕೊಂಡೆ. ಅವಾಗ ನಾನು ಬೇಜಾರು ಮಾಡ್ಕೊಂಡಿದ್ದಕ್ಕೆ ಇವಾಗ ನನಗೆ ಬೇಜಾರಾಗ್ತಾ ಇದೆ ಆಗ್ತಾ ಇದೆ. ಆದ್ರೆ ನನ್ನ ಹೋಗಿ ಈ ರೀತಿ ಎಲ್ಲ ಯೋಚನೆ ಮಾಡೋದಿಕ್ಕೆ ನಿನಗ್ ಮನ್ಸಾದ್ರೂ ಹೇಗ್ ಬಂತು ಬಂತು? ನಾನ್ ಆಸೆ ಪಟ್ಟು ಮದುವೆ ಮಾಡ್ಬೇಕಾಗಿದ್ದಂತ sandhyaನ ತಪ್ಪಿಸಿ ನಾನ್ ಮದ್ವೆ ಮಾಡ್ಕೊಳ್ದಿರಂಗ್ ಮಾಡ್ದಿಲ್ಲ. ಆ ಕಾರಣದಿಂದ ಈ ಮದ್ವೆನೇ ನಿಂತೋಗೋಯ್ತಲ್ಲ.
ನನ್ನ ಕ್ಷಮಿಸ್ಬಿಡು ಅರುಣ್.
ಕ್ಷಮಿಸೋದ ನಿನ್ನ ಇವಾಗ ನೋಡು ನೋಡು, ನಾನ್ ಕಣ್ಮುಂದೆ ನಿಂತ್ಕೊಳ್ದೇನೆ ಹೊರಟೋಗ್ತಾ ಇರು. ಅವಾಗ ಏನ್ ನಡೆಯತ್ತೆ ಅಂತ ನನಗೆ ಗೊತ್ತಿಲ್ಲ. ಹ್ಮ್ ಹ್ಮ್
ಒಳ್ಳೇದಾಯ್ತು, ನನ್ನನ್ನ ಕತ್ತಿ ಹಿಡ್ದು ಹೊರಗಡೆ ದಬ್ತಾನೆ ಅಂತ ಅನ್ಕೊಂಡ್ರೆ ಬೈದ್ಬಿಟ್ಟು ಬಿಟ್ಬಿಟ್ಟ.
ಹ್ಮ್
ಏನ್ ಅರುಣ್, ಸೂಟ್ ಕೇಸ್ ಎಲ್ಲ ತಗೊಂಡ್ ಬಂದಿದ್ಯಾ? ಏನಕ್ಕೆ?
ಯಾಕ ಈ ಬ್ಯಾಗಿಂದ ತಾನೆ ನಮ್ಮಪ್ಪನ ಮದ್ವೆ ಆಗಿ ಮನೆಗ್ ಬಂದಿದ್ದು? ಈ ಬ್ಯಾಗಿಂದನೇ ನಿನ್ನ ಈ ಮನೆಯಿಂದ ಪ್ಯಾಕಪ್ ಮಾಡ್ತಾ ಇದ್ದೀನಿ ಇದ್ದೀನಿ.
ಏಯ್, ಇದ್ ನನ್ ಗಂಡನ್ ಮನೆ, ನಾನಿದೇ ಮನೇಲಿ ಇರ್ತೀನಿ.
ಯಾರ್ ನಿನ್ ಗಂಡ? ಅಪ್ಪನ ನೀನು ಯಾಮಾರ್ಸಿ ಮದುವೆ ಆಗಿ ಇವಾಗ ಅವ್ರು ನಿನಗ್ ಗಂಡ ಆಗ್ಬಿಟ್ರಾ? ನೀನ್ ಅವ್ರ ಜೊತೆ ಬಾಳೋದಿಕ್ಕೆ ಲಾಯಕ್ಕೆ ಇಲ್ಲ ನೀನು ಇಲ್ಲ ನೀನು ಮರ್ಯಾದೆಯಿಂದ ಹೊರಟಾಗ್ತಾ ಇರು. ನೀನಾಗೆ ಹೋದ್ರೆ ನಿನಗ್ ಒಳ್ಳೇದು, ಇಲ್ಲ ನಾನೇ ನಿನ್ನ ಕುತ್ತಿಗೆ ಹಿಡಿದು ಹೊರಗೆ ಹಾಕ್ಬಿಡ್ತೀನಿ. ಹೊರಟೋಗು.
ಹೊರಗೆ ಹೋಗ್ ಸಾಯಿ, ಹೋಗೋ.
ಆ, ಆ, ಆ. ಹ್ಮ್.
ಅಪ್ಪ, ಅಪ್ಪ,
ಬರ್ತಾ ಇದೀನಿ ತಾಳಮ್ಮ. ಏನಮ್ಮ ಏನಮ್ಮ ಇದು? ಮಾತ್ರೆ ತಗೊಳ್ಳೋದಕ್ಕೆ ಬಿಸಿನೀರು ತಗೊಂಡ್ ಬಂದ್ಯಾ? ನೀನು ಆಗ್ಲೇನೆ ಮಾತ್ರೆ ಕೊಟ್ಟಲ್ಲ.
ಅಪ್ಪ, ಇದು ಹಾಲಪ್ಪ.
<laughs> ನನಗೇನಕ್ಕಮ್ಮ ಹಾಲು, ನೀನ್ ಕುಡಿಯಮ್ಮ. <laughs> ನೀನೇನೆ ಪೊಲೀಸ್ ಸ್ಟೇಷನಲ್ಲಿ ಇರ್ಬೇಕಾದ್ರೆ ನೀನು ಸರಿಯಾಗಿ ಊಟ ಮಾಡಿಲ್ಲ, ಸರಿಯಾಗಿ ನಿದ್ದೆ ಮಾಡಿಲ್ಲ. ಈಗ್ಲಾದ್ರೂ ಚೆನ್ನಾಗಿರಮ್ಮ, ನೀನು ಮೊದಲು ಕುಡಿ.
ಅಪ್ಪ, ನಾನು ಚೆನ್ನಾಗೇ ಇದ್ದೀನಪ್ಪ. ದೇಹ ಮನಸ್ಸು ಎರಡೂ ಸಮಾನವಾಗೇ ಇಟ್ಕೊಂಡಿದ್ದೀನಪ್ಪ. ನನ್ ಬಗ್ಗೆ ಯೋಚನೆ ಮಾಡ್ದೆ ಈ ಹಾಲ್ನ ಕುಡೀರಿಪ್ಪ. ಈ ಹಾಲ್ ಆರೋಗ್ಬಿಡತ್ತಪ್ಪ.
ನಾನು ಈ ಹಾಲನ್ನು ಕುಡಿಯೋ ತನಕ ನನ್ನನ್ನು ಬಿಡೋದಿಲ್ಲ ಅನ್ಸುತ್ತೆ. ಸರಿ ಕೊಡು. ಇಲ್ಲಿ ಕೇಳು, ತುಂಬಾ ಹೊತ್ತು ಎದ್ದಿರ್ಬೇಡ, ಬೇಗ ಹೋಗಿ ಮಲ್ಕೋ.
ಹ್ಮ್, ಆಯ್ತಪ್ಪ, ನೀವು ಕುಡೀರಿಪ್ಪ.
ಹ್ಮ್, ಸರಿನಮ್ಮ. ಹ್ಮ್.
ಇನ್ನೊಂದ್ ಜನ್ಮ ಅಂತ ಇತ್ತು ಅಂತಂದ್ರೆ ನೀನಾಗೆ ನನ್ನ ತಾಯಿಯಾಗಿ ಹುಟ್ಟಬೇಕಮ್ಮ. ಎರಡು ಲಕ್ಷ ಹಣ ಬೇಕು ಬೇಕು ಅಷ್ಟೇ ತಾನೇ? ನಿನಗೆ ಹುಷಾರ್ ಗಿಷಾರ್ ಏನು ಇಲ್ವಮ್ಮ?
ಇಲ್ಲ ಕಣೋ ಕಣೋ.
ನಿನ್ನ ಅಮ್ಮ ಅಂತ ಕರಿತಾ ಇದೀನಿ ನೋಡು ನೋಡು, ನಾನ್ ನಾಲ್ಗೆ ಹಾಳಾಗ್ ಹೋಗುತ್ತೆ. ನೀ ಎಲ್ಲ ಒಂದ್ ಹೆಂಗ್ಸು, ಹೊರಗೆ ಹೋಗ್ ಸಾಯಿ, ಹೋಗೋ.
ಅಯ್ಯೋ ಅಯ್ಯೋ ಅಯ್ಯೋ, ಅವಸರ ಪಟ್ಬಿಟ್ನಲ್ಲ. ನನ್ನನ್ನು ಯಾರು ಆ ಮನುಷ್ಯನ ಹತ್ರ ಫೋನಲ್ಲಿ ಮಾತಾಡೋಕೆ ಹೇಳಿದ್ದು? ಅದ್ರಲ್ಲಿ ಬೇರೆ ಇಡೀ ಕತೆನೇ ಡೀಟೇಲ್ ಆಗಿ ಹೇಳ್ಬಿಟ್ಟೆ. ನಾಲ್ಗೆಲಿ ಶನಿ ಅಂತ ಹೇಳ್ತಾರೆ, ನನಗದು ಪಕ್ಕಾ ಅರ್ಥ ಆಗ್ಬಿಡ್ತು. ಯಾರ ಕಣ್ಣು ಬಿತ್ತೋ, ಮಹಾರಾಣಿ ಥರ ನಮ್ಮ ಮನೇಲಿ ಮೇಲಂತಸ್ತಲ್ಲಿದ್ದೆ, ಈಗ ಎಲ್ಲಿದ್ದೀನಿ ಅಂತ ನೋಡು. ದೇವ್ರೇ, ಏನ್ ವಿಧಿ ಇದು. ಆ ಸೆಲ್ವ ಹೊರಗಡೆ ಆದ್ರೂ ಇದ್ದಿದ್ರೆ ನನಗೇನಾದ್ರೂ ಹೆಲ್ಪ್ ಮಾಡ್ತಿದ್ದ. ಹಾಳಾದೊಂದು ಜೈಲ್ಗೆ ಹೋಗ್ಬಿಟ್ಟ. ಹಸು ಬೇರೆ ತುಂಬಾ ಆಗ್ತಿದ್ಯಲ್ಲ, ತಲೆ ಎಲ್ಲ ಸುತ್ತಾ ಇದೆ, ಒಂಥರ ಆಗ್ತಾ ಇದೆ. ಈಗ ನಾನು ಎಲ್ಲಿರ್ಲಿ, ಏನ್ ಮಾಡ್ಲಿ? ಅಯ್ಯೋ, ಇದ್ಯಾರು ಹೊಸ ನಂಬರ್ ಇದ್ದ ಹಾಗಿದೆ. ಸರಿ, ಎತ್ತಿ ಯಾರು ಅಂತ ಕೇಳೋಣ. ಹಲೋ
ಹಲೋ,
ಯಾರು?
ನಿನ್ ಫ್ರೆಂಡಿನ ಸ್ನೇಹಿತ. ನಾ ಅನ್ಕೊಂಡಿದ್ನ ಮಾಡ್ಬಿಡ್ತೀನಿ.
ಆ
ಆ sandhya ಜೈಲಿಗೆ ಹೋಗಕ್ಕೆ ಕಾರಣ ಆದವನು. ನನ್ನ ಹೆಸರು ಮದಿ.
ಈ ಟೈಮಲ್ಲಿ ಏನಕ್ಕೆ ನನಗೆ ಫೋನ್ ಮಾಡಿದ್ದೀರಾ? ನಿಮಗೆ ಯಾರು ಬೇಕು?
ನೀನೇ ಬೇಕು.
ಏನದು? ನಾನ್ ಬೇಕಾ? ಇಲ್ ನೋಡು, ನಾನ್ ನೋಡಕ್ಕೆ ಸಾಧಾರಣವಾಗಿ ಕಾಣಿಸ್ತೀನಿ, ಆದ್ರೆ ನನಗೆ ಬೇರೆ ಒಂದು ಮುಖ ಇದೆ. ನಾನೊಬ್ಬ ಪಕ್ಕಾ ಕ್ರಿಮಿನಲ್.
ನೀನ್ ಕ್ರಿಮಿನಲ್ ಅಂತ ನಂಗೆ ಚೆನ್ನಾಗಿ ಗೊತ್ತು, ನಿನ್ ಬಗ್ಗೆ ಪೂರ್ತಿಯಾಗಿ ಗೊತ್ತು.
ಏಯ್, ನಾನು ಯಾರ ಹತ್ರ ಸಂಬಂಧ ಇಟ್ಕೊಂಡ್ರೆ ನಿನಗೇನೋ? ಯಾರೋ ನೀನು?
ನಾನಾ ಹೇಳ, ನೀ ಕೊಲೆ ಮಾಡ್ಲಿಕ್ಕೆ ಹೇಳ್ದವನ್ನ ಸ್ನೇಹಿತ ಕಣೆ. ಇಲ್ಲಿ ನೀ ನೋಡಮ್ಮ, ಸೆಲ್ವಾ ನೀ ಮಾಡಿದ ಕೆಟ್ಟ ಕೆಲ್ಸಕ್ಕೆ ಸೆಲ್ವಾ ಒಬ್ನೇ ಜೈಲಿಗೆ ಹೊರಟೋದ. ನ್ಯಾಯವಾಗಿ ಹೇಳ್ಬೇಕಂದ್ರೆ ನೀನು ಅವನ ಜೊತೆ ಹೋಗ್ಬೇಕಿತ್ತು. ಕಾನೂನು ಸೆಲ್ವಾಗಿ ಶಿಕ್ಷೆ ಕೊಡ್ತು, ದೇವ್ರು ನಿನ್ಗ್ ಶಿಕ್ಷೆ ಕೊಡ್ತು, ಇವೆರಡು ನನ್ಗ್ ಶಿಕ್ಷೆ ಕೊಡ್ತು. ಈಗ ನಾನು ಸರಿ ಹೋದೆ, ಇದ್ರ ಮೇಲೂ ನೀ ಸರಿಯಾಗಿಲ್ಲ ಅಂದ್ರೆ ನಿನ್ನನ್ನ ಯಾರು ಕಾಪಾಡಕ್ಕಾಗಲ್ಲ. ಸರಿ, ನಾನು ಫೋನ್ ಇಡ್ತೀನಿ.
ಹಲೋ ಹಲೋ ಅರುಣ್ ನನ್ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬಿಟ್ಟ. ಇವಾಗ ಬೇರೆ ಇವನು ಯಾರೋ ಫೋನ್ ಮಾಡ್ತಿದ್ದಾನಲ್ಲ, ಯಾರು ಇವನು?
ಹೊಸ ನಂಬರ್ ಆಗಿದೆಯಲ್ಲ, ಯಾರು ಕಾಲ್ ಮಾಡ್ತಿರೋದು? ಒಂದ್ ವೇಳೆ ಚಿಕ್ಕಮ್ಮ ಇರ್ಬೋದಾ? ಚಿಕ್ಕಮ್ಮ ಏನ್ ದೊಡ್ಡ ಚಿಕ್ಕಮ್ಮ, ಕೊಲೆಗಾರ ಚಿಕ್ಕಮ್ಮ. ಹೊಸ ನಂಬರಿಂದ ಕಾಲ್ ಮಾಡ್ತೀಯಲ್ಲ, ಅವಳೇನಾರು ನನ್ನ ಕೈಗೆ ಸಿಕ್ತು ಅಂತಂದ್ರೆ ಆ ಫೋನ್ನ ಮತ್ತೆ ಅವಳನ್ನ. ಹಲೋ
ಹಲೋ ಅರುಣ,
ಹೌದು, ನೀವ್ಯಾರು?
ನಾನು ಮುರುಘಾ ಫ್ರೆಂಡು. ಅದೇ sandhya ಅವ್ರ ಅಪ್ಪನ ಫ್ರೆಂಡು ಮೀಸ ರವಿ ಮಾತಾಡ್ತಿರೋದು.
ಹಾಂ ಹೇಳಿ ಅಂಕಲ್, ಏನು ವಿಷಯ?
ನೇರವಾಗಿ ಸಿಕ್ತಾಗ ಹೇಳ್ತೀನಿ, ನಾನು ಹೇಳಿರೋ ಜಾಗಕ್ಕೆ ಬಾ.
ಎಲ್ಲಿಗೆ ಬರ್ಬೇಕು ಅಂಕಲ್?